HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ನಗರದ ಮಿಷನ್ ಆಸ್ಪತ್ರೆ ರಸ್ತೆಯ ಟಿಜಿ ಬಡಾವಣೆಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಡಾಕ್ಟರ್ ಭವನ್ಸ್ ಡಯಾಬಿಟಿಸ್ ಆಸ್ಪತ್ರೆಯನ್ನು ಕಿಯೋನಿಕ್ಸ್ ಅಧ್ಯಕ್ಷರು ಹಾಗೂ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಬೆಂಡ್ಗಾನಹಳ್ಳಿ ಸತೀಶ್ ಗೌಡರು ಹಾಜರಿದ್ದರು.
ಹೌದು, ಹೊಸಕೋಟೆ ನಗರದ ಮಿಷನ್ ಆಸ್ಪತ್ರೆ ರಸ್ತೆಯಲ್ಲಿ ಟಿಜಿ ಬಡಾವಣೆಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಡಾಕ್ಟರ್ ಭವನ್ಸ್ ಡಯಾಬಿಟಿಸ್ ಆಸ್ಪತ್ರೆಯನ್ನ ಕಿಯೋನಿಕ್ಸ್ ಅಧ್ಯಕ್ಷರು ಹಾಗೂ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡರು ಉದ್ಘಾಟನೆ ಮಾಡಿ ನಂತರ ಮಾತನಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಜನರಿಗೆ ಡಯಾಬಿಟಿಸ್ ಕಾಯಿಲೆಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆ ಡಾಕ್ಟರ್ ಭವನ್ ಅವರು ಈ ಭಾಗದಲ್ಲಿ ನೂತನ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಿ ಹೊಸಕೋಟೆ ಹಾಗೂ ಸುತ್ತಮುತ್ತಲಿನ ಹಳ್ಳಿ ಜನರಿಗೆ ಅನುಕೂಲವಾಗಲೆಂದು ಪ್ರಾರಂಭಿಸಿದ್ದಾರೆ. ಇವರು ಇಲ್ಲಿ ಬರುವ ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಲಿ ಎಂದರು.
ಇವತ್ತು ನಾವು ನಮ್ಮ ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಟಿ ಜಿ ಬಡಾವಣೆಯಲ್ಲಿ ಡಾಕ್ಟರ್ ಭವನ್ಸ್ ಡಯಾಬಿಟಿಕ್ ಕ್ಲಿನಿಕ್ ಅನ್ನೋದನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ನಾವು ನೋಡ್ತಾ ಇದ್ದಂಗೆ ದೇಶಾದ್ಯಂತ ಎಲ್ಲ ಭಾಗಗಳಲ್ಲಿ ಕೂಡ ಈ ಲೈಫ್ ಸ್ಟೈಲ್ ಡಿಸೀಸ್ ಅಂತ ನಾವೇನಂತ ಹೇಳ್ತೀವಿ, ಬಿ ಪಿ ಆಗಿರ್ಬೋದು, ಡಯಾಬಿಟೀಸ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಇಂಥವೆಲ್ಲ ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇದರಲ್ಲಿ ಎರಡು ಥರದ ಒಂದು ಪ್ರಯತ್ನ ಇದೆ ಡಾಕ್ಟ್ರ್ ಅವ್ರದ್ದು. ಒಂದು ಏನಂತಂದರೆ ಜನಕ್ಕೆ ಒಂದು ಅವೇರ್ನೆಸ್ನ ಮೂಡಿಸಿ ತಿಳುವಳಿಕೆನ ನೀಡಿ ಇದನ್ನು ತಡೆಗಟ್ಟೋದು ಹೆಂಗು ಅಂತೇಳಿ. ಅಂದರೆ ಮೊಟ್ಟ ಮೊದಲನೇದಾಗಿ ಔಷಧಿ ಇಂದ ಅಲ್ಲ, ನಮ್ಮ ಜೀವನ ಒಂದು ಶೈಲಿನ ನಾವು ಸುಧಾರಣೆ ಮಾಡಿಕೊಂಡ್ರೆ ಇದನ್ನು ಯಾವ ಥರದಲ್ಲಿ ತಡೆಗಟ್ಬೋದು ಅಂತ ಒಂದು ಪ್ರಮುಖವಾದಂಥ ಉದ್ದೇಶ. ಅದಾದ ನಂತರ ಅದನ್ನು ಮೀರಿ ಕೂಡ ಏನಾದರೂ ಆದರೆ ಅದಕ್ಕೆ ಬೇಕಾದಂಥ ಸೂಕ್ತವಾದಂಥ ಚಿಕಿತ್ಸೆನ ಯಾವ ಥರ ಕೊಡಬೇಕು, ಮತ್ತು ಅಡ್ವಾನ್ಸ್ ಸ್ಟೇಜಸಲ್ಲಿ ಮುಂದುವರೆದಂಥ ಕಂಡೀಷನಲ್ಲಿರೋಂಥ ಯಾರ್ಯಾರಿದ್ದಾರೆ ಅವ್ರಿಗೆ ಯಾವ ಥರ ಇದರಲ್ಲಿ ಪರಿಹಾರ ಕೊಡಬೇಕು ಅನ್ನೋದ್ರ ಬಗ್ಗೆ ಪ್ರಮುಖವಾಗಿ ಇವಾಗ ನಮ್ಮ ಹೊಸಕೋಟೆ ತಾಲೂಕಲ್ಲಿ, ಹೊಸಕೋಟೆ ನಗರದಲ್ಲಿ ನಾವು ನೋಡಿದಂತೆ ಮೊಟ್ಟ ಮೊದಲನೇದಾದಂಥ ಪರ್ಟಿಕ್ಯುಲರ್ ಆಗಿ ಡಯಾಬಿಟಿಕ್ ಕ್ಲಿನಿಕ್ನ ಪ್ರಾರಂಭ ಮಾಡಿದ್ದಾರೆ. ಅವರು ಈಗಾಗಲೇ ಕೋಲಾರದಲ್ಲಿ ಇಂಥದ್ದೇ ಒಂದು ಕ್ಲಿನಿಕ್ನ ಪ್ರಾರಂಭ ಮಾಡಿ ಅಲ್ಲಿ ಅತ್ಯಂತ ಯಶಸ್ಸನ್ನ ಗಳಿಸಿ ಎಲ್ಲ ಒಳ್ಳೆಯ ಹೆಸರನ್ನ ಪಡ್ಕೊಂಡು ಇವತ್ತು ನಮ್ಮ ತಾಲೂಕಲ್ಲೂ ಪ್ರಾರಂಭಿಸಿದ್ದಾರೆ. ಅವ್ರಿಗೆ ಮನಸ್ಪೂರ್ವಕವಾಗಿ ನಾನು ಅವರು ಮತ್ತು ಅವರ ಎಲ್ಲ ತಂಡದವ್ರಿಗೆ ನಾನು ಶುಭಾನ ಈ ಸಂದರ್ಭದಲ್ಲಿ ಕೋರಿ, ನಮ್ಮ ತಾಲೂಕಲ್ಲಿರ್ತಕ್ಕಂಥ ಜನರಿಗೂ ಕೂಡ ಉತ್ತಮವಾದಂಥ ಸೇವೆಯನ್ನು ಅವರು ಸಲ್ಲಿಸೋ ಮುಖಾಂತರವಾಗಿ ಜನಕ್ಕೆ ಅಫೋರ್ಡಬಿಲಿಟಿ ಅಂದರೆ ಕೈಗೆಟ್ಕಂಥ ಒಂದು ದರದಲ್ಲಿ ಈ ಒಂದು ಚಿಕಿತ್ಸೆಯನ್ನು ಕೊಡಬೇಕು ಅನ್ನೋಂಥದ್ದನ್ನು ಆಶಿಸ್ತಾ ನಾನು ಅವ್ರಿಗೆ ಶುಭಾನ ಕೋರಿ ನನ್ನ ಮಾತುಗಳನ್ನ ನಾನು ಮುಗಿಸ್ತೀನಿ. ಕಂಗ್ರ್ಯಾಚುಲೇಷನ್.
ಬಳಿಕ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಭವನ್ ಅವರು ಮಾತನಾಡಿ, ಈ ಭಾಗದಲ್ಲಿ ಯಾವುದೇ ಡಯಾಬಿಟಿಸ್ ಆಸ್ಪತ್ರೆ ಇರಲಿಲ್ಲ. ಈ ಕಾಯಿಲೆಗೆ ಸಾರ್ವಜನಿಕರು ಬೆಂಗಳೂರು ಕಡೆಗೆ ಹೋಗಬೇಕಾಗಿತ್ತು. ಆದರೆ ಈಗ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಇಲ್ಲೇ ಪ್ರಾರಂಭಿಸಿದ್ದೇವೆ ಎಂದು ಹೇಳಿದ್ದಾರೆ.
ನಮಸ್ತೆ, ನಾನು ಡಾಕ್ಟರ್ ಭವನ್ ಅಂತ.
ಇಲ್ಲಿ ಡಾಕ್ಟರ್ ಭವನ್ಸ್ ಡಯಾಬಿಟಿಸ್ ಸೆಂಟರ್ ಅಂತ ಹೊಸದಾಗಿ ಹೊಸಕೋಟೆಯಲ್ಲಿ ಶುರು ಮಾಡಿದ್ದೀವಿ. ಇದು ಸಂಪೂರ್ಣವಾಗಿ ಡಯಾಬಿಟಿಸ್ ಚಿಕಿತ್ಸಾ ಕೇಂದ್ರ ಆಗಿರುತ್ತದೆ. ಯಾವುದೇ ಥರದ ಡಯಾಬಿಟಿಸ್ ಚಿಕಿತ್ಸೆ ಇಲ್ಲಿ ಪಡೆಯಬಹುದು. ಡಯಾಬಿಟಿಸ್ ಕಾಲು ತೊಂದರೆ ಇರ್ಬೋದು, ಕಣ್ಣಿನ ತೊಂದರೆ ಇರ್ಬೋದು, ಯಾವುದೇ ಇದಾದರೂ ಇಲ್ಲಿ ಚಿಕಿತ್ಸೆ ಪಡೆಯುತ್ತೆ. ಮತ್ತು ಇಲ್ಲಿ ಸಂಪೂರ್ಣವಾಗಿ ಫುಲ್ಲಿ ಆಟೋಮೇಟೆಡ್ ಲ್ಯಾಬ್ ಅಳವಡಿಸಲಾಗಿದೆ. ಇದು ಪ್ರಥಮದ ಮೊದಲನೇ ಬಾರಿಗೆ ಹೊಸಕೋಟೆಯಲ್ಲಿ ಈ ಥರ ಒಂದು ಲ್ಯಾಬ್ ಸೆಟಪ್ ಮಾಡಿದ್ದೀವಿ. ಇಲ್ಲಿ ನಾವು ಇನ್ನೊಂದು ಏನು ಇದು ಮಾಡ್ತೀವಿ ಅಂದರೆ, ಬರೀ ಡಯಾಬಿಟಿಸ್ ಅನ್ನೋದು ಬರೀ ಮಾತ್ರೆ ತಿಂದ್ಕೊಂಡಿರೋದಲ್ಲ, ಅದ್ರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಯಾವ ಥರ ಅವರು ಕಂಟ್ರೋಲ್ ಮಾಡಬೇಕು, ಈಗ ಬರ್ದಿರೋರ್ಗು ಯಾವ ಥರ ಮುಂದಕ್ಕೆ ಬರ್ದಿರೋ ಥರ ನೋಡ್ಕೊಬೋದು, ಮನೆಯವರು ಯಾವ ಥರ ಡಯಟ್ ಎಲ್ಲ ಫಾಲೋ ಮಾಡೋದು, ಇದೊಂದು ನಮ್ಮ ಮೇನ್ ಗು ಗುರಿಯಾಗಿದೆ. ಇಲ್ಲಿ ನಾನು ಡಯಾಬಿಟಿಸ್ ಬಗ್ಗೆ ಕ್ಲಾಸಸ್ ತೊಗೊತೀನಿ ಡೈಲಿ ಹಾಫ್ ಆನ್ ಅವರ್ ಹತ್ರ. ಯಾವುದೇ ಥರ ಏನೇ ಚಿಕಿತ್ಸೆ, ಬ- ಬರೀ ಡಯಾಬಿಟಿಸ್ ಅಂತಲ್ಲ, ಡಯಾಬಿಟಿಸ್ ಸಂಬಂಧಪಟ್ಟಾಗೆ ಇವಾಗ ಅದ್ರ ಜೊತೆ ಬಿ ಪಿ ಬರ್ಬೋದು, ಕೊಲೆಸ್ಟ್ರಾಲ್ ಬರ್ಬೋದು, ಥೈರಾಯ್ಡ್ ಕಾಯಿಲೆ ಇರ್ಬೋದು, ಎಲ್ಲದಕ್ಕೂ ಸಂಪೂರ್ಣವಾಗಿ ಚಿಕಿತ್ಸೆ ಇರುತ್ತೆ. ಆ, ಅದ್ರ ಜೊತೆಗೆ ನಾವು ಈಗ ಅಲ್ಲಿ ಹೊಸಕೋಟೆಯಲ್ಲಿ ಏನು ಮಾಡೋಣ ಅಂದ್ಕೊಂಡಿದ್ದೆವು, ಸೊ ಯಾರೇ ಮ- ಯಾರೇ ಯಾವುದೇ ಟೈಮಲ್ಲಿ ಬರಲಿ, ಅವ್ರಿಗೆ ಫ್ರೀಯಾಗಿ ಶುಗರು ಮತ್ತು ಬಿ ಪಿ ಚೆಕಪ್ ಮಾಡಿ ಮಾಡಲು ನಾವು ಒಂದು ಪ್ರಯತ್ನ ಪಡ್ತೇವೆ.
ಬಳಿಕ ಬಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದ ಬೆಂಡಿಗಾನಹಳ್ಳಿ ಸತೀಶ್ ಗೌಡರು ಮಾತನಾಡಿ, ಆಸ್ಪತ್ರೆಯ ಮಾಲೀಕರಿಗೆ, ಸಿಬ್ಬಂದಿಗಳಿಗೆ ಶುಭ ಕೋರಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಈ ಥರ ಕ್ಲಿನಿಕ್ ಯಾವುದೂ ಇಲ್ಲ. ಇದು ಡಯಾಕಾನಿಗೆ ಸಂಬಂಧಪಟ್ಟಂಥ ಆಸ್ಪತ್ರೆ ಆಗಿರ್ತದೆ. ಡಾಕ್ಟ್ರ್ ಭುವನ್ ಅವ್ರಿಗೆ ಒಳ್ಳೆಯದಾಗಲಿ, ಹಾಸ್ಪಿಟ್ಲಿಗೂ ಒಳ್ಳೆಯದಾಗಲಿ.
ಬಳಿಕ ವಕೀಲರಾದ ಕೊಳತೂರು ಸುಬ್ರಹ್ಮಣಿ ಅವರು ಮಾತನಾಡಿ, ಆಸ್ಪತ್ರೆ ಪ್ರಾರಂಭಿಸುವ ಉದ್ದೇಶ ಹಾಗೂ ಸಾರ್ವಜನಿಕರಿಗೆ ಆಗುವ ಉಪಯೋಗಗಳ ಬಗ್ಗೆ ಮಾಹಿತಿ ನೀಡಿ ಆಸ್ಪತ್ರೆಯ ಮಾಲೀಕರನ್ನ ಅಭಿನಂದಿಸಿದ್ದಾರೆ.
ಪ್ರಪ್ರಥಮವಾಗಿ ನಮ್ಮ ಹೊಸಕೋಟೆ ಅಂತ ಒಂದು ಈ ಒಂದು ಗ್ರಾಮೀಣ ಭಾಗದಲ್ಲಿ ಇಂಥ ಒಂದು ಸುಸಜ್ಜಿತವಾದಂಥ ವ್ಯವಸ್ಥೆ ಇರ್ತಕ್ಕಂಥ ಒಂದು ಈ ಆಸ್ಪತ್ರೆಯನ್ನು ಮಾಡಿದ್ದಕ್ಕೆ ಡಾಕ್ಟರ್ ಭುವನ್ ಅವ್ರಿಗೆ ನಾವು ಒಂದು ಶುಭಾಶಯಗಳನ್ನು ಕೋರ್ತಾ, ಈ ಸಂದರ್ಭದಲ್ಲಿ ಈ ಒಂದು ಭಾಗಗಳಲ್ಲಿ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಥರ ಆಧುನಿಕ ಒಂದು ತಂತ್ರಜ್ಞಾನ ಉಳ್ಳಂತಹ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಈ ಥರ ಬೇಕಾಗಿದೆ, ಅವಶ್ಯಕತೆ ಇರ್ತಕ್ಕಂಥದ್ದು ಈ ದಿನಗಳಲ್ಲಿ ಕಂಡುಬಂದಿದೆ. ಯಾಕೆಂದರೆ ಹೆಚ್ಚು ಇವತ್ತು ಈ ಮಧುಮೇಹ ಅನ್ನುವಂಥದ್ದು ಭಾಳ ಜನ ಕಾಡ್ತಾ ಇರ್ತಕ್ಕಂಥ ವಿಷಯ. ನಮ್ಮಲ್ಲಿರ್ತಕ್ಕಂಥ ಏನು ಜನಸಂಖ್ಯೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇದು ಕಾಡ್ತಾ ಇರ್ತಕ್ಕಂಥ ಸಕ್ಕರೆ ಕಾಯಿಲೆ ಅನ್ನೋದು ಅಂದ್ ಆಗಿರಬಹುದು, ದೃಷ್ಟಿ ಒಂದು ದೋಷಗಳಾಗಿರ್ಬಹುದಂಥದ್ದು, ಇವೆಲ್ಲ ಕಾಡ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಅವರು ಅದನ್ನು ಅರಿತು ಅದ್ರ ಬಗ್ಗೆನೇ ಒಂದು ನಮ್ಮಲ್ಲಿ ಈ ಹೊಸಕೋಟೆ ಒಂದು ಭಾಗದಲ್ಲಿ ಇದನ್ನು ಮಾಡಿದ್ದಾರೆ ಅಂತಾಗ ನಾವು ನಿಜವಾಗ್ಲೂ ಇದು ಭಾಳ ಅನುಕೂಲಕರವಾಗಿರುತ್ತೆ. ಇದರಿಂದ ಹೆಚ್ಚು ಜನಕ್ಕೆ ಅನುಕೂಲ ಆಗುತ್ತೆ ನಮ್ಮ ಕ್ಷೇತ್ರದ ಜನಕ್ಕೆ ಅಂತ ಹೇಳ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರು ಕೂಡ ಭಾಳ ಕಾಳಜಿಯಿಂದ ಅವರ ತಂದೆಯವರಾದಂಥ ನಂದೀಶ್ ಗೌಡರು ಈ ಒಂದು ವಿಷಯನ ಅವರಲ್ಲಿ ಪ್ರಸ್ತಾಪ ಮಾಡಿದಾಗ ನಮ್ಮ ಶಾಸಕರು ಭಾಳ ಉತ್ಸಾಹದಿಂದ ನಮ್ಮ ಕ್ಷೇತ್ರದಲ್ಲಿ ಈ ಥರದ್ದೊಂದು ಮಾಡ್ತಾ ಇದ್ದೀರಾ, ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಇದು ಅವಶ್ಯಕತೆ ಇದೆ ನಮ್ಮ ಜನಗಳಿಗೆ, ಕ್ಷೇತ್ರದ ಜನಗೆ ಅಂತೇಳಿ ಅವರು ಕೂಡ ಆಗಮಿಸಿ ಇಲ್ಲಿ ಶುಭ ಕೋರಿದ್ದಾರೆ. ಈ ನಿಟ್ಟಿನಲ್ಲಿ ಡಾಕ್ಟರ್ ಭುವನ್ ಅವರು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಲಿ, ಜನಗಳಿಗೆ ಅನುಕೂಲಕರವಾಗಿರಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಶುಭ ಹಾರೈಸ್ತಾ ನನ್ನ ಮಾತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್.
ಇವತ್ತು ಭವನ್ ಅವರು ಡಯಾಬಿಟಿಕ್ ಕ್ಲಿನಿಕ್ ಓಪನ್ ಆಗ್ತಾಯಿದೆ, ಭಾಳ ಸಂತೋಷ. ಈ ಭಾಗಕ್ಕೆ ಒಂದು ನಿಜವಾಗ್ಲೂ ಈ ಥರ ಒಂದು ಕ್ಲಿನಿಕ್ ಬೇಕಿತ್ತು. ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಭಾಗಕ್ಕೂ ಒಬ್ಬೊಬ್ಬರು ಡಾಕ್ಟ್ರ್ ಇದ್ದಾರೆ. ಅಂದರೆ ಡಯಾಬಿಟಿಸ್ಗೊಬ್ಬರು, ಕಾರ್ಡಿಯಾಲಜಿ ಒಬ್ಬರು, ಈಗ ಹ್ಯಾಂಡ್ ಸರ್ಜನ್ ಅಂತ ಹೇಳ್ತೀವಿ, ಹ್ಯಾಂಡ್ಗೆ ಒಬ್ಬರು, ಕಾಲ್ಗೊಬ್ಬರು, ಕೀಲ್ಗೊಬ್ಬರು, ಆ ಥರ ಅಂತ. ಅಂಥ ಟೈಮಲ್ಲಿ ಎಲ್ಲನೂ ಎಲ್ಲನೂ ಟ್ರೀಟ್ ಮಾಡೋಕ್ಕಾಗಲ್ಲ. ಈ ಡಯಾಬಿಟಿಸು ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿ ಆಗ್ತಾಯಿದೆ ಇಂಡ್ಯಾದಲ್ಲಿ. ನೀವೊಂದು ನಾಲ್ಕು ಜನ ಐದು ಜನ ಕೂತ್ರೆ ಅದರಲ್ಲಿ ಒಬ್ರಿಬ್ಬರಿಗೆ ಡಯಾಬಿಟಿಸು, ಹೈಪರ್ ಟೆನ್ಷನ್ ಎರಡೂ ಇರುತ್ತೆ. ಹೀಗಿರುವಾಗ ಈ ನಿಟ್ಟಿನಲ್ಲಿ ಈ ಥರ ಸ್ಪೆಷಲೈಸ್ ಕ್ಲಿನಿಕ್ ಮಾಡೋದ್ರಿಂದ ತುಂಬ ಜನಕ್ಕೆ ಬೆನಿಫಿಟ್ ಆಗುತ್ತೆ. ಆಮೇಲೆ ಜನಗಳಿದ್ರ ಉಪಯೋಗ ಪಡ್ಕೊಬೇಕು. ಸ್ಪೆಷಲಿ ಇದು ಸಬರ್ಬನ್ ಏರಿಯಾ, ಇನ್ನೇನು ಬೆಂಗಳೂರಿಗೆ ಸೇರ್ಕೊಂಡಿರುವಂಥದ್ದು. ಈ ಭಾಗದ ಜನಗಳಿಗೆ ಸ್ಪೆಷಲಿ ನಾನು ನೋಡ್ದಂಗೆ ಈ ರೈಸ್ ಬೆಲ್ಟ್ ಅಂತ ಹೇಳ್ತೀವಲ್ಲ, ಆ ಕಡೆ ಅಂಥ ಕಡೆ ಈ ಅನ್ನ ಜಾಸ್ತಿ ತಿನ್ನೋರಿಗೆ ಡಯಾಬಿಟಿಸು ಜಾಸ್ತಿ ಇರುತ್ತೆ, ಸ್ವಲ್ಪ ಬೊಜ್ಜು ಹೊಟ್ಟೆನೂ ಜಾಸ್ತಿ ಇರುತ್ತದು. ಹಾಗಾಗಿ ಇದ್ರ ಬಗ್ಗೆ ನಿಜವಾಗ್ಲೂ ಪರಿಣಿತರು ಭವನ್ ಅವರು ಚೆನ್ನಾಗಿ ಟ್ರೈನ್ ಆಗಿದ್ದಾರೆ ಡಯಾಬಿಟಿಸಲ್ಲಿ. ಸೊ ಇದರಿಂದ ಜನಗಳಿಗೆ ಬೆನಿಫಿಟ್ ಆಗಲಿ. ಭಾಳ ಜನಕ್ಕೆ ಇದು ಟ್ರೀಟ್ಮೆಂಟ್ ಒಂದೇ ಅಲ್ಲ, ಆಹಾರ ಪದ್ಧತಿ, ಆಮೇಲೆ ಅವರು ವ್ಯಾಯಾಮ ಏನು ಮಾಡಬೇಕು, ಮತ್ತು ಈ ಈ ಚಿರೋಪುಡಿ ಅಂದರೆ ಏನೋ ಈ ಕಾಲು ಕೈ ಎಲ್ಲ ಕ್ಲೀನ್ ಮಾಡ್ಕೊಳ್ಳುವಂಥದ್ದು, ಈ ಫೂಟು ಅಂದರೆ ಕ್ಲೀನಿಂಗು, ಕೈ ಉರಿಯಾಗೋದು, ಸುಮಾರು ಸಿಮ್ಟಮ್ಸು. ಆಮೇಲೆ ಜೊತೆಗೆ ಸಾಮಾನ್ಯವಾಗಿ ಡಯಾಬಿಟಿಸ್ ಇದ್ದವ್ರಿಗೆ ಹೈಪರ್ ಟೆನ್ಷನ್ ಜೊತೆಲಿ ಇರ್ತದೆ, ಮತ್ತು ಕಾರ್ಡಿಯಕ್ ಪ್ರಾಬ್ಲಮ್ಸು ಸುಮಾರು ಜನಕ್ಕೆ ಇರ್ತವೆ, ಹಾರ್ಟ್ ಪ್ರಾಬ್ಲಮ್ಸು. ಅವೆಲ್ಲದಕ್ಕೂ ಒಬ್ಬ ನುರಿಣಿತರು ಅಂದರೆ ತಜ್ಞರು ಮಾಡೋದ್ರಿಂದ ಭಾಳ ಬೆನಿಫಿಟ್ ಆಗುತ್ತೆ. ಹಾಗಾಗಿ ಈ ಭಾಗದ ಜನಗಳಿಗೆ ಇದು ಉಪಯೋಗ ಆಗಲಿ ಅಂತ ನಾನು ವಿಶ್ ಮಾಡ್ತಾ, best of luck Bhavan, God bless you. ಹಾಂ, ಇವತ್ತು ಈ ಭಾಗದ ನಮ್ಮ ಲೀಡ್ರಾದಂಥ ಮಾನ್ಯ ಬಚ್ಚೇಗೌಡರು ಮತ್ತು ಅವ್ರ ಮಗ ಶರತ್ ಬಚ್ಚೇಗೌಡರು ಅವರು ಬಂದು ಇನಾಗ್ರೇಟ್ ಮಾಡಿರೋದು ಇವತ್ತು ಭಾಳ ಸಂತೋಷ. ಅವ್ರು ಬ್ಯುಸಿ ಟೈಮಲ್ಲೂ ಬಂದು ಇವತ್ತು ಟೈಮ್ ಕೊಟ್ಟು ಮಾಡಿದ್ದಾರೆ. ಸುಮಾರು ಹಾಸ್ಪಿಟ್ಲಿಗೆ ನೋಡಿದೆ, ಇನ್ನೊಂದು ಯಾವುದೋ ಒಂದು ಹಾಸ್ಪಿಟ್ಲ್ ಓಪನ್ ಆಗಿದೆ. ಇಂಥದಕ್ಕೆಲ್ಲ ಒತ್ತು ಕೊಟ್ಟು ಇದನ್ನು ನಿಜವಾಗ್ಲೂ ನೆರವೇರಿಸ್ಕೊಟ್ಟಿರೋದು ಭಾಳ ಸಂತೋಷ. Best of luck.